ನಮಸ್ಕಾರ ಪ್ರಿಯ ಮಿತ್ರರೇ, ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ ಹದಿನಾಲ್ಕನೆಯ ಶ್ಲೋಕವನ್ನು ಚರ್ಚಿಸೋಣ. ತತಃ ಶ್ವೇತೇಃ ಹಯೈಃ ಯುಕ್ತೆ ಮಹತಿ ಸ್ಯಂದನೆ ಸ್ಥಿತೌ ಮಾಧವಃ ಪಾಂಡವಶ್ಚೈವ ದಿವ್ಯೌ ಶಂಖೌ ಪ್ರದದ್ಮತಃ. ಅರ್ಥಾತ್ ಬಿಳಿ ಕುದುರೆಗಳಿಂದ ಜೋಡಿಸಲ್ಪಟ್ಟಂತಹ ಮಹಾರಥದಲ್ಲಿ ನಿಂತಿದ್ದಂತಹ ಮಾಧವ ಅಂದರೆ ಶ್ರೀಕೃಷ್ಣ ಪಾಂಡವನಾಗಿರ್ತಕ್ಕಂಥ ಅರ್ಜುನನಿಗೆ ಸಾರಥಿಯಾಗಿ ಇದ್ದು, ಇಬ್ಬರೂ ಕೂಡ ತಮ್ಮ ದಿವ್ಯ ಶಂಖಗಳನ್ನು ಊದುವುದರ ಮೂಲಕ ಪಾಂಡವರ ಪಾಳಯದಲ್ಲಿಯೂ ಕೂಡ ಆ ಒಂದು ಕುರುಕ್ಷೇತ್ರ ಯುದ್ಧಕ್ಕೆ ಆರಂಭವನ್ನು ಸೂಚಿಸ್ತಾ ಇದ್ದಾರೆ. ಈ ಹಿಂದೆ ಕೌರ್ ಅಂದರೆ ಹದಿಮೂರನೆಯ ಶ್ಲೋಕದಲ್ಲಿ ಭೀಷ್ಮಾಚಾರ್ಯರು ಮತ್ತು ಇತರ ಸೈನಿಕರು ಕೂಡ ಆ ವಾದ್ಯಗಳನ್ನು ನುಡಿಸುವುದರ ಮೂಲಕ ಯುದ್ಧದ ಆರಂಭವನ್ನು ಸೂಚಿಸಿದ್ರು. ಅದಕ್ಕೆ ಪ್ರತಿಯಾಗಿ ಶ್ರೀಕೃಷ್ಣ ಮತ್ತು ಅರ್ಜುನ ಇಬ್ಬರು ದಿವ್ಯ ಶಂಖಗಳನ್ನು ಊದುವುದರ ಮೂಲಕ ಯುದ್ಧಕ್ಕೆ ಸನ್ನದ್ಧರಾಗಿದ್ದಾರೆ. ಇಲ್ಲಿ ಇಬ್ಬರು ಕೂಡ ತಮ್ಮ ತಮ್ಮ ದಿವ್ಯ ಶಂಖಗಳನ್ನು ಊದಿ ಯುದ್ಧದ ಪ್ರಾರಂಭದ ಸಂಕೇತವನ್ನ ನೀಡ್ತಾ ಇದ್ದಾರೆ ಶ್ರೀಕೃಷ್ಣ ಮತ್ತು ಅರ್ಜುನ. ಶಂಖಧ್ವನಿ ಧೈರ್ಯ, ಧರ್ಮ ಹಾಗೂ ವಿಜಯದ ಸಂಕೇತವನ್ನ ಸೂಚಿಸುತ್ತೆ. ಶ್ರೀಕೃಷ್ಣ ಇರುವಂತಹ ಸಾನ್ನಿಧ್ಯದಿಂದ ಪಾಂಡವರ ಕಡೆ ಧರ್ಮವಿದೆ ಅನ್ನುವಂತಹ ಸಂದೇಶವನ್ನು ಕೂಡ ಈ ಒಂದು ಶ್ಲೋಕ ನಮಗೆ ತಿಳಿಯಪಡಿಸ್ತಾ ಇದೆ. ಅಂದರೆ ಈ ಶ್ಲೋಕ ಧರ್ಮಯುದ್ಧದ ಆರಂಭವನ್ನ ಸೂಚಿಸುವುದರ ಜೊತೆಗೆ ಭಗವಂತನ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಯಾವುದೇ ಕಾರ್ಯವಾಗಿರಲಿ ಅದು ಸರ್ವಶ್ರೇಷ್ಠವಾಗಿರುತ್ತೆ ಅನ್ನೋದನ್ನ ತಿಳಿಸುವ ಪ್ರಯತ್ನ ಈ ಒಂದು ಶ್ಲೋಕದಲ್ಲಿ ಇರ್ತಕ್ಕಂಥದ್ದು.